ಅಂದಂಗ ಸರು ಅಕ್ಕ, ಅಡುಗೆ ಎಲ್ಲ ಎಷ್ಟು ಜಲ್ದಿ ಜಲ್ದಿ ಆಯ್ತು ನೋಡು. ಇನ್ನ ದೊಡ್ಡಪ್ಪ ದೊಡ್ಡಮ್ಮ ಬಂದೇ ಇಲ್ಲ. ಆಗಳಕ್ಕೆ ನಾವೆಲ್ಲ ಅಡುಗೆ ಮಾಡಿ ಮುಗಿಸಿದೀವಿ ನೋಡುವ.
ಹೌದು ನೋಡ್ ಸುಧಾ, ಜಲ್ದಿ ಜಲ್ದಿ ಆಯ್ತು ನೋಡಿ ಇವತ್ತೆಲ್ಲ ಅಡ್ಗೆ. ಮುಂಜಾನೆ ಜಲ್ದಿನೇ ಎದ್ದಿದ್ವಲ್ಲ, ಮತ್ತ ನೀನು ಎಲ್ಲದಕ್ಕೂ ಸಹಾಯ ಮಾಡ್ದಲ್ಲ ಜರ, ಅದಕ್ಕೆ ನೋಡಿ ಜಲ್ದಿ ಜಲ್ದಿ ಆಯ್ತು ನೋಡು. ಇಬ್ಬರಿದ್ರೆ ಏನ್ ತಡ ಆಗ್ತದೆ ಹೇಳಿ ಕೆಲಸ ಮಾಡೋದು? ಜಲ್ದಿ ಜಲ್ದಿನೇ ಆಗ್ತದೆ, ಎಲ್ಲ ಕೆಲಸ ಆಯ್ತು ನೋಡುವ.
ಅಂದಂಗ ಸರು ಅಕ್ಕ, ಮತ್ತು ಗಂಗಾಳದೆಲ್ಲ ತೊಗೊಂಡು ಇಡ್ಲೇನು, ಜೋಡಿಸಿಡ್ಲೇನು? ಮತ್ತು ಆಮೇಲೆ ಊಟ ಕೊಡಕ್ಕೆ ಬಡ ಬಡ ಆತದ, ಇಲ್ಲಾಂದ್ರೆ ಮತ್ತೆ ಅವಾಗ ಓಡಾಡ್ಬೇಕಾಗ್ತದ.
ಅಯ್ಯ, ಎಲ್ಲ ಇಲ್ಲೇ ಆಮೇಲೆ ಬಿಡು, ಮತ್ತೆ ಜೋಡ್ಸ್ ಜೋಡ್ಸಿರ್ತೇವೆ ಅವನು. ಪಾಪ ಇಷ್ಟತನ ಎಲ್ಲ ಕೆಲಸ ಮಾಡಿ ಹೈರಾಣಾಗಿ ಕುಂದ್ರ ಒಂದ್ ಸ್ವಲ್ಪ ಹೊತ್ತ, ಏನೋ ಅವ್ವಪ್ಪ ಬಂದಿಲ್ಲಲ್ಲ, ಬರತನ ಕುಂದ್ರಮು, ಆಮೇಲೆ ಎಲ್ಲ ಜೋಡಿಸ್ಕೊಳಮಂತ. ಬಂದ್ಮೇಲೆ ಒಂದಿಷ್ಟು ಶರ್ಬತ್ ಥರ ಇಲ್ಲ ಚಾರ ಮಾಡ್ಕೊಡಮಂತ, ಮಾಡ್ಕೊಟ್ಟು ಆಮೇಲೆ ಊಟಕ್ಕೆ ಹೇಳಮ್ಮು, ಕುಂದಿರ್ತಾರ ಕೊಡಮಂತ. ಮತ್ತೆ ಅತ್ತಿಯರ್ ಬೈತಾರಿಲ್ಲ ಅಂದ್ರ.
ಯಾ ಬಿಡು, ನಮ್ಮ ಅತ್ತಿದೇನು ಯಾವತ್ತು ಬೈಯೋದೇ ಇರ್ತದೆ. ಅವ್ರು ಯಾವಾಗ ಬೈಯಲ್ಲ ಹೇಳು? ಹಾಂ, ನಾವೇನು ಮಾಡಿದ್ರೆ ಬೈಯಲ್ಲ ಹೇಳು, ನೀನೇ ಹೇಳು. ನಾವೇನು ಮಾಡಿದ್ರು ಭೀ ಬೈತಾರೆ ಅವ್ರು. ಅವ್ರಿಗೆ ಬೈಯೋದೇ ಅದ, ನಾವು ಬೈಸ್ಕೊಳ್ಳೋದೇ ಅದ ಅಷ್ಟೇ.
ಅಯ್ಯ, ಹಂಗ್ಯಾಕಂತಿ ಬಿಡು, ಪಾಪ ಅತ್ತಿಯರೇನು ಸುಮ್ ಸುಮ್ಮನೆ ಬೈತಾರೆ? ಯಾವಾಗ ಸಿಟ್ನಾಗ ಇದ್ರೆ ಬೈತಾರೆ, ಇಲ್ಲಾಂದ್ರೆ ಅವ್ರೇನ್ ಬೈಯಲ್ ಬಿಡು. ಅಂದಂಗ ಏನ್ ನಡ್ಸಿರ್ವಾ ಇಬ್ರು ಅಕ್ಕ ತಂಗಿ ಒಂದು ಮುಂಜಾನೆ ಹಿಡ್ದು ಒಳಗೆ ಅಡಿಗೆ ಮನೆನೇ ಸೇರಿರಲ್ಲ, ಏನ್ ಮಾಡಕತ್ತೀರಿ? ಆಯ್ತಿಲ್ಲ ನಮ್ದು ಅಡಿಗೆ ಮಾಡೋದೆಲ್ಲ? ಏನಾರ ಆದ?
ಆಯ್ತು ನೋಡುವ, ನೆನದವರ ಮನದಲ್ಲಿ ಒಂದೇ ಬಿಟ್ರು ನಮ್ಮ ಅತ್ತಿಯರು.
ಹ್ಞೂ ರೀ ಅತ್ತಿ, ಆಗ್ಯದ್ರಿ, ಎಲ್ಲ ಅಡಿಗೆ ಆಗ್ಯದ್ರಿ ಅತ್ತಿ. ಅದಕ್ಕೆ ಎಲ್ಲ ಅಷ್ಟು ಬಳಸಿಡ್ಲಾತಿದೀನಿ. ಆಮೇಲೆ ಊಟ ಕೊಡಾಗ ಸುಮ್ಮನೆ ಬಳಸ್ಕೋತ ಕೊಡ್ಬೇಕಾಗ್ತದಲ್ರಿ, ಅದಕ್ಕೆ ಎಲ್ಲ ಅಷ್ಟು ಬಳಸಿಡ್ಲಾತೀನಿ ನೋಡ್ರಿ ಅತ್ತಿ. ಮಾಡಿ ನೋಡ್ರಿ ಅತ್ತಿ, ನೋಡ್ರಿ ಒಂದ್ ಜರ ಹೆಂಗ್ ಹೆಂಗ್ ಆಗ್ಯಾವ ಅಂತ ಹೇಳಿ ಒಂದ್ ಜರ ನೋಡ್ರಿ ನೀವೇ. ಚಲೋ ಮಾಡಿದ್ ನೋಡವ. ಎಲ್ಲ ಮಾಡಿದಂದ್ರ ಹೋಳಿಗೆ ಮಾಡೋದಾಯ್ತಲ್ಲ? ಮತ್ತೆ ಮತ್ತೆ ಬಿಸಿ ಬಿಸಿ ಹೋಳಿಗೆ ಮಾಡ್ಕೊಡ್ತಿದ್ದೇನಲ್ಲ ನಿಮ್ಮ ಅಪ್ಪಗ ನಿಮ್ಮ ಅವ್ಗ, ಬಿಡ್ಬೇಕಿಲ್ಲ ಒಂದಿಟ್ಟು? ಇಲ್ರಿ ಅತ್ತಿ, ಬಿಸಿಲೇ ಆಗಲ್ರಿ ಎಲ್ಲ, ಅದಕ್ಕೆ ಮತ್ತೆ ಯಾಕೆ ಬಿಸಿ ಬಿಸಿ ಮಾಡ್ಲಿ ಅವಾಗ ಅಂತ ಹೇಳಿ ಅದಕ್ಕೆ ಮಾಡ್ಬಿಟ್ಟಿನ್ರಿ ಅತ್ತಿ. ಎಲ್ಲ ಅಷ್ಟು ಇಡ್ಬೇಕಾಗಿತ್ತೇನ್ರಿ ಅತ್ತಿ ಒಂದಿಷ್ಟು? ಅಯ್ಯ, ಹಂಗೇನಿಲ್ಲ, ನಾನೇ ಅಂದೆ ನಿಮ್ಮಪ್ಪ ನಿಮ್ಮ ಅವ್ಗ ಮತ್ತೆ ಬಿಸಿ ಹೋಳಿಗೆ ಮಾಡ್ಕೊಡ್ತಿದ್ದೇನೋ, ಅದಕ್ಕೆ ಊರು ಇಡ್ಬೇಕಿಲ್ಲ ಅಂತ ಅಂದೆವ.
ಅತ್ತಿಯರ, ದೊಡ್ಡಪ್ಪ ದೊಡ್ಡವ ಏನು ಬಿಸಿ ಬಿಸಿ ಉಣಲ್ ತೋರಿ. ನಿಮಗೇನಾನ ಬೇಕಿತ್ತಂದ್ರೆ ಹೇಳ್ರಿ, ಮತ್ತೆ ಬಿಸಿವೇ ಮಾಡಿ ಕೊಡ್ತದ್ರಿ. ಇನ್ನೊಂದಿಟ್ಟು ಅದ ರೀ ಉಣ, ಫ್ರಿಜ್ನಾಗ ಇಟ್ಟಿನ್ರಿ.
ಅಯ್ಯ ಸುಬ್ಬಿ, ನಾ ಏನು ನನಗೆ ಮಾಡತ್ ಹೇಳಿ ನಾನು ಅವ್ರವ್ವ ಅಪ್ಪಗ ಮಾಡ್ತಾಳೇನೋ ಅಂತ ಕೇಳೀನಿ. ಬಂದ್ಬಿಟ್ಲ ನೀನು ಮಾಡ್ಲೇನಂತ ಹೇಳಿ. ಒಟ್ಟು ನಿನಗ ಏನಾರ ಅಂದಿಲ್ಲ ಅಂದ್ರ ಮುಳ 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 ಅಂತಂದು ನಿನಗ ಒಟ್ಟು ಕಾಯಿ ಕರ್ಕೊಂಡು ಯಾವಾಗ ಬರ್ತೀನಿ ನೋಡಲೇ ನೀನು ಜುಟ್ಲಿ.
ಅಲ್ರಿ ಅತ್ತಿ, ನಾ ಏನು ಸುಮ್ಮ ಅಂದಿಲ್ಲ ತೋರಿ. ನಿಮಗೂ ಪಾಪ ತ್ರಾಸ, ಬಕ್ಕಳ ದಿನ ಆಗ್ಯದ್ರಿ ಬಿಸಿ ಬಿಸಿ ಹೋಳಿಗೆ ಉಂಡು, ಅದಕ್ಕೆ ಉಣ್ತೀರೇನು ಅಂತ ಕೇಳೀನ್ರಿ ಅತ್ತಿಯರ. ಅದಕ್ಕೆ ಸಿಟ್ಟು ಹತ್ತಿರ್ ತೋರಿ. ಹಾಂ.
ಅಯ್ಯ, ಹೌದು ಹೌದು ಹೌದವ್ವ, ನಿನಗೆ ನನ್ನ ಮೇಲೆ ಬಕ್ಕ ಕಾಳಜಿ ಅದವ, ಅದಕ್ಕೆ ಕೇಳಿ ತಗೋ. ಮಾಡ್ಕೊಡಕತ್ತಿ ತಗೋ, ಆಮೇಲೆ ಉಣ್ತೀನಿ, ಬಿಸಿ ಹೋಳಿಗೆನೆ ಮಾಡ್ಕೊಡಕತ್ತಿ. ನೀನೇ ಮಾಡ್ಬೇಕು ನೋಡ ಮತ್ತೆ.
ನಾ ಮಾಡ್ಕೊಡ್ಬೇಕ್ರಿ? ಆಯ್ತು ತೋರಿ ಅತ್ತಿ, ಆಯ್ತು ಮಾಡ್ಕೊಡ್ತೀನಿ ಅಂತ ತೋರಿ. ಉಣ್ಬೇಕು ನೋಡ್ರಿ ಮತ್ತೆ, ನಾ ಮಾಡಿಕೊಟ್ಟು ಹೋಳಿಗೆ ಒಲ್ಲ ಅನ್ಬಾರ್ದು ನೋಡ್ರಿ ಆಮೇಲೆ.
ಅಯ್ಯ ಬುಬ್ಬುನಿ, ಹೋಳಿಗೆ ಮಾಡ್ತಾ ಹೋಳಿಗೆ ಎಂದ ಮಾಡ್ತಾ ಹೋಳಿಗೆ? ಚಂದ ಚಪಾತಿ ಮಾಡಕ್ ಕಲಿ ಮೊದಲು, ಆಮೇಲೆ ಹೋಳಿಗೆ ಮಾಡಕತ್ತಿ ಅಂತ. ಹೋಳಿಗೆ ಮಾಡ್ತಾ ಹೋಳಿಗೆ. ನನಗೆ ಬೇಕಂದ್ರೆ ನಾ ಎಲ್ಲ ಸರು ಕೈಲೇ ಮಾಡಿಸ್ಕೊಂಡು ಹೋಗ್ತೀನಿ.
ಹ್ಞೂ, ಆತು ಹೇಳ್ರಿ ಅತ್ತಿ. ಮೊದ್ಲು ಚಪಾತಿನೇ ಮಾಡ್ತೀನಿ ರೀ, ಚಪಾತಿ ಮಾಡಿ ಕೊಡ್ತೀನಿ ರೀ, ಉಣ್ರಿ. ಚಂದ ಆಯ್ತಂದ್ರೆ ಮತ್ತೆ ಹೋಳ್ಗೆ ಮಾಡ್ತೀನಂತ್ರಿ. ಹಾಂ ರೀ.
ಆತ ಹೇಳವ ಇವ, ಏನಾರ ಮಾಡ್ಕೋ, ನಿನ್ ಬಳಿ ಮಾತಾಡಕ್ ಬರ್ತೀನಲ್ಲ, ನನಗೆ ಬುದ್ಧಿ ಇಲ್ಲ. ಆಯ್ತು, ಲಗುನ್ ಲಗುನ್ ಎಲ್ಲ ಅಷ್ಟು ಬಳಸಿಡ್ರಿ. ಸರು ಮತ್ತ ನಿಮ್ಮಪ್ಪ ಬರೋಣ ಒಮ್ಮೆ ಊಟಕ್ಕೆ ಕೊಡ್ತೀನಿ, ತಿನ್ನಕ್ ಹೋಗ್ಬೇಡ, ಊಟ ಮಾಡಿ ಊಟ ಮಾಡಿ ಅನ್ಬೇಡ ಏನು.
ಅಲ್ರಿ ಅತ್ತಿಯಾರ, ದೊಡ್ಡಪ್ಪ ದೊಡ್ಡವ ಬರ್ತಾರಂತ ಹೇಳಿ ಇಷ್ಟೆಲ್ಲ ಅಡ್ಗೆ ಮಾಡೀವಿ, ಮತ್ತೆ ಊಟ ಕೊಡ್ಬೇಡ, ಊಟ ಮಾಡಬೇಡ ಅಂತ ಹೇಳಿ, ಊಟ ಊಟ ಮಾಡಿ ಊಟ ಮಾಡ್ರಿ ಅನ್ಬೇಡ ಅಂತ ಹೇಳ್ತೀರಲ್ರಿ ಅತ್ತಿಯಾರ, ಇದೇನ್ರಿ ಅತ್ತಿಯಾರ?
ಏನೇನ ಹುಚ್ಕೊಡಿ ಅಲ್ಲ, ಬಿಸ್ಲಾಗಿಂದ ಬಂದಿರ್ತಾರ ಪಾಪ, ಒಮ್ಮೆ ಬರೋಣನೇ ಊಟ ಮಾಡ್ರಿ ಊಟ ಮಾಡ್ರಿ ಅಂದ್ರೆ ಊಟ ಹೋತದನು. ಅದಕ್ಕೆ ಬರೋಣ ಒಂದಿಷ್ಟು ಕೈಕಾಲು ಮುಖ ತಕೊಳಕ್ ನೀರು ಗೀರ್ ಕೊಡ್ರಿ. ಆಮೇಲೆ ಏನಾದ್ರ ಒಂದ್ ತಣ್ಣ ಶರ್ಬತ್ ಗಿರ್ಬತ್ ಮಾಡ್ಕೊಡ್ರಿ. ಚಾಗಿ ಮಾಡ್ಬೇಡ್ರಿ ಪಾಪ, ಬಿಸ್ಲಾಗ ಬಂದಿರ್ತಾರ, ಚಾ ಏನ್ ಮಾಡ್ಬೇಡ್ರಿ, ಒಂದಿಷ್ಟು ಶರ್ಬತ್ ಮಾಡ್ರಿ. ನಿಮ್ಗೇನಾಗಿಲ್ಲ ಮನ್ಯಾಗ? ಹಾ ರೀ ಅತ್ತಿ, ಅವರಿ ಶರ್ಬತ್ತೆ ಮಾಡಂದ್ರಿ ಅಂದ್ರ? ಹ್ಞೂನವ್ವ, ಬರೋಣನೇ ಊಟಕ್ಕೆ ಕೊಟ್ರ ಪಾಪ ಬಿಸ್ಲಾಗ ಬಂದಿರ್ತಾರ, ಊಟ ಹೋತದೇನು ಹೋಗಲ್ಲ. ಅದಕ್ಕೆ ಜರ ಚಂದಾಗಿ ಶರ್ಬತ್ ಗಿರ್ಬತ್ ಮಾಡ್ರಿ, ಮಾಡಿ ಕೊಡ್ರಿ. ಒಂದ್ ಜರ ಕುಂತು ಸುಧಾರಿಸ್ಕೊಂಡು ಮಾಡಿ ಆಮೇಲೆ ಉಣ್ಲಕ ಏನು.
ಓಹೋ ಹೋ ಹೋ, ಹಂಗೆ ಹೇಳತ್ತೀರಿ ಅತ್ತಿ. ಆಯ್ತು ತೋರಿ ಅತ್ತಿ, ಆಯ್ತು ಆಯ್ತು ರೀ, ಹಂಗೆ ಮಾಡ್ತದ ತೋರಿ. ಹ್ಞೂ, ಶರ್ಬತ್ತೆ ಮಾಡ್ತದ್ರಿ. ಮತ್ತೆ ಶರ್ಬತ್ ಎಲ್ಲರಿಗೂ ಮಾಡ್ಬೇಕ್ರಿ ಅಂದ್ರೆ ದೊಡ್ಡಪ್ಪ ದೊಡ್ಡ ಇಬ್ಬರಿಗೆ ಮಾಡ್ಬೇಕ್ರಿ?
ಯವ್ವ, ನೀ ನನ್ ತಲೆ ತಿನ್ನಕತ್ತೆ ಬಂದಿ ಅಂತೀನಿ ನೋಡಿ ಮನೆಗೆ ಸೊಸೆಯಾಗಿ. ಅಲ್ಲ, ಮಾಡಕ್ ಮಾಡ್ತೀರಿ, ಎಲ್ಲರಿಗೂ ಮಾಡ್ರಲ್ಲ, ಹೆಂಗೋ ಬಿಸಿಲದ ಪಾಪ, ಎಲ್ಲರೂ ಇಟ್ಟಿಟ್ ಕುಡಿತಾರ, ಏನಾಗ್ತದ ಅಂತ ಪರಿ ಶರ್ಬತ್ನಾಗ? ಮಾಡ್ರಿ ಸರು, ಎಲ್ಲರಿಗೂ ಮಾಡುವ. ಈಕಿ ಹೇಳಕತ್ರ ನನ್ ತಲೆನೇ ತಿಂದು ಬಿಡ್ತಾ ಈಕಿ. ಈಕಿ ಏನಾರ ಹೇಳೋದ್ ಹೆಂಗಾರ ಇಲ್ಲಿ.
ಅತ್ತಿ, ನಾ ಯಾಕೆ ನಿಮ್ಮ ತಲೆ ತಿನ್ನಂದ್ರಿ? ಪಾಪ ಸರೋಕ ಅಷ್ಟೆಲ್ಲ ಅಡ್ಗೆ ಮಾಡ್ಯಾಳ, ಇವತ್ತು ಏನು ಉಣ್ಲಿ ಏನು ಬಿಡ್ಲಿ ಅಂತದ ಊಟಕ್ಕೆ. ಅಂತದ್ರಾಗ ನಿಮ್ಮ ತಲೆ ತಿಂತೀನಿ ಅಂತ ಹೇಳ್ತೀರಲ್ರಿ ಅತ್ತಿ. ನಾನು ನಾನ್ ವೆಜಿಟೇರಿಯನ್ ಇಲ್ರಿ, ವೆಜಿಟೇರಿಯನ್ ಇದೀನಿ ರೀ, ವೆಜಿಟೇರಿಯನ್ ನಾನು.
ಏ ಸುಧಾ, ಯಾಕೆ ಅಷ್ಟು ಕಾಡ್ಲತ್ತಿ ಅತ್ತಿಗೆ? ಸುಮ್ ಸುಮ್ಮನೆ ಕಾಡೋದೇನು? ಸುಮ್ಮನೆ ಇರು ಒಂದ್ ಜರ. ಅತ್ತಿ, ನೀ ಹೋರಿ ಅತ್ತಿ, ನಾ ಎಲ್ಲ ಶರ್ಬತ್ ಮಾಡಿರ್ತೀನಂತ್ರಿ, ಬರೋಣ ಕೊಡ್ತೀನಂತ್ರಿ. ನಾ ಹೋರಿ, ನಾ ಎಲ್ಲ ಅಷ್ಟು ಅಡಿಗೆ ಆಗ್ಯದ್ರಿ, ಏನ್ ಕೆಲಸ ಇಲ್ರಿ, ಎಲ್ಲ ಬಡಿಸಿಟ್ಟಿನಿ, ಎಲ್ಲ ಮಾಡಿದ್ದೀನಿ. ಶರ್ಬತ್ ಇಷ್ಟು ಮಾಡ್ಕೆ ಇಡ್ತೀನಂತ್ರಿ, ಬರೋಣನೇ ಕೊಡ್ತೀನಂತ ತೋರಿ ಅತ್ತಿ. ಈಗ ಮಾಡ್ತೀನಿ ಶರ್ಬತ್, ಅಜ್ಜಿಗೆ ಇಷ್ಟು ತಂದು ಕೊಡ್ತೀನಿ ರೀ. ಪಾಪ ಅಜ್ಜಿ ಮುಂಜಾನೆ ಗಂಜಿ ಕುಡ್ದಾರ, ಈಗ ತಂದು ಕೊಡ್ತೀನಿ ರೀ. ಸರಿ. ಕರೆ ಯವ್ವ, ಯವ್ವ, ನನಗರ ತಲೆ ನೋಯ್ಲಾತೈತಿ ನೋಡಿ ನೋಡಿ ಮಾತಾಡಿ ಮಾತಾಡಿ. ಈಗ ಮಾಡಕ್ ಮಾಡ್ತೀನಿ, ಹಂಗೆ ಒಂದು ಕಪ್ ಚಾನು ಮಾಡ್ಕೊಡುವ ಯವ್ವ ನನಗ. ಜರ ಚಾ ಕುಡಿದ್ರೆ ತಲೆನೋವು ಹೋಗ್ತದ, ಇಲ್ಲಾಂದ್ರ ತಲೆನೋವು ಹಂಗೆ ಇರ್ತದ. ಎಲ್ಲರಿಗೂ ಶರ್ಬತ್ ಕೊಡು, ನನಗಿಟ್ಟ ಒಂದ್ ಜರ ಚಾ ಕೊಡು. ಹಾ.
ಅಯ್ಯ ಅತ್ತಿ, ಇಟ್ಟು ಬಿಸಿಲಾಗ ಚಾ ಕುಡಿತೀರಿ? ನೀವೇ ಹೇಳ್ತೀರಿ ಬಿಸಿಲಾಗತ್ತ ಹೇಳಿ ಮತ್ತೆ ಚಾ ಕುಡಿತೀನಿ ಅಂತೀರಲ್ರಿ ಅತ್ತಿ.
ಏ ಹಡಿಬಿಟ್ಟಿ, ಜರ ಸುಮ್ಮನೆ ಇರು. ಅಲೆ ರಂಡಿ, ನನಗ ಎಟ್ಟರ ಕಾಡ್ತಿದೆ ಅವ್ವ. ತಾಯಿ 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 ತಾಯಿ, ನಿನ್ನಂತ ಕಾಡಾಗ ಸೊಸೆನೇ ಎಲ್ಲಿ ಇಲ್ಲ ಅಂತೀನಿ. ಎದಕ್ಕಿಂತ ಮಾತಾಡ್ತಲೆ ನೀನು? ಸುಮ್ಮನೆ ಇರು ಜರ. ನಾ ಆಕಿ ಹೇಳ್ತೀನಿ, ಆಕಿ ಚಾ ಮಾಡ್ಕೊಡ್ತಾಳ, ನಾ ಕುಡಿತೀನಿ. ನಾ ಬಿಸಿಲಾಕಿರ್ಲಕ ನೆಳ್ಳಾಕಿರ್ಲಕ ನನಗೆ ಚಾ ಬೇಕೀಗ ಅಷ್ಟೇ, ಸುಮ್ಮನೆ ಕೂತ್ರು.
ಓಕೆ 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 ಅತ್ತಿ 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 ಅತ್ತಿ, ಆಯ್ತು ಆಯ್ತು, ಸಾರಿ ಸಾರಿ ರೀ ಅತ್ತಿ, ಸಾರಿ ರೀ, ಬೇಜಾರು ಮಾಡ್ಕೋಬೇಡ್ರಿ. ಚಾ ನಾನೇ ತಂದು ಕೊಡ್ತೀನಿ ತೋರಿ. ಹಾಂ ರೀ.
ಯವ್ವ, ನಿನ್ ಕೈ ಮುಗಿತೀನಿ ಯವ್ವ ತಾಯಿ, ನೀ ಸುಮ್ಮ ಕೂತು ಬಿಡು. ನೀನ್ ಏನು ಮಾಡಕ್ ಹೋಗ್ಬೇಡ, ನೀ ಏನ್ ತಂದ್ಕೊಡ್ಬೇಡ, ಏನು ಮಾಡಬೇಡ, ನಾ ಎಲ್ಲ ಬಂದು ತೋತೀನಿ ಅಂತ. ಈಗ ಸರು ಚಾ ಮಾಡು, ಚಾ ಮಾಡ್ಕೆ ಒಳ್ಳೆ ನನಗೆ, ನಾ ಬಂದು ತೊಗೊಂಡು ಹೋಗ್ತೀನಿ ಅಂತ. ನೀ ಏನಕ್ಕಿಂತ ಕೈ ಕಳ್ಸ್ಬೇಡ ಯವ್ವ, ಮತ್ತೆ ತಲೆ ತಿಂದು ನನಗೆ ನನ್ನ ತಲೆ ಗೊಬ್ಬರ ಮಾಡಿರ್ತಾಳ ಆಕಿ. ಅತ್ತಿ ಆಯ್ತು ತೋರಿ, ಚಾ ಮಾಡ್ಕೆ ನಾನೇ ತಂದು ಕೊಡ್ತೀನಿ ಅಂತ ತೋರಿ, ಆಕಿನ ಕೈ ಕಳ್ಸಲ್ಲ, ನಾನೇ ತರ್ತೀನಂತ್ರಿ. ನೀ ಹೋರತ್ತಿ. ಎಷ್ಟು ತಲೆ ತಿಂತಾಳ ನನಗ, ತಲೆ ತಿಲ್ಲಕತ್ತೆ ಬಂದಾಳ ಏನಂತೀನಿ ನನ್ನ ಮಗನ್ ಮಾಡ್ಕೊಂಡು. ಈಕಿ ಬರ್ಲಿಲ್ಲ ಅಂದ್ರ ನನ್ನ ಮನೆ ಏನು ಉದ್ದಾರ ಆದಿದ್ದಿಲ್ಲ ಏನಂತೀನಿ. ಎಲ್ಲಿಂದ ತಂದು ತಾಯಿ ತಾಯಿ ತಾಯಿ. ಅಲ್ಲ ಅಷ್ಟ ಯಾಕೆ ಅತ್ತಿ ಜೋಡಿ ಅಟ್ಟು ತಲೆ ತಿತ್ತಿ ಅತ್ತಿಗೆ? ಎದಕ್ಕೆ ಹಂಗೆ ವಾದ ಮಾಡ್ತಿದ್ದಿ? ಸುಮ್ ಬಿಟ್ಟು ಬಿಡು. ಸುಮ್ಮನೆ ಅವ್ರ ತಲೆ ನೋಯ್ತದಂತಾರ, ಮತ್ತಿಟ್ಟು ನೀ ಕಾಡ್ತಿಯಲ್ಲ, ಬೇಕಂತ ಕಾಡ್ತೇನು?
ಏ ಸರ್ವಕ್ಕ, ನೀ ಸುಮ್ ಕುಂದ್ರ, ನಿಂಗೇನು ಗೊತ್ತದ? ಆಕಿ ನಮಗೆ ಎಷ್ಟು ಕಾಡ್ತಾಳೆ ಗೊತ್ತದಿಲ್ಲ ನಿನಗೆ? ಅದಕ್ಕೆ ನಾನು ಆಕಿ ಹಂಗೆ ಕಾಡೋದು. ಬೈಯಕ್ಕಂತೂ ಆಗಲ್ಲಲ್ಲ, ಅದಕ್ಕೆ ಹಿಂಗಾರ ಮಾಡಿ ಆಕಿ ಕಾಡ್ಬೇಕಂತ ಹೇಳಿ ಕಾಡ್ತೀನಿ ನಾನು. ನಿನಗೇನು ಗೊತ್ತದ? ಸುಮ್ ಕುಂದ್ರ ನೀನು, ಎಲ್ಲ ಕಾಡ್ತೀನಿ ನೋಡಕ್ಕೆ ಹೆಂಗೆ ಮಾಡ್ಬೇಕು ಹಂಗೆ ಮಾಡ್ತೀನಿ ಆಕಿಗೆ.
ಯವ್ವ, ನೀ ಏನಾರ ಮಾಡ್ಕೊವ ಯವ್ವ. ನೀ ಬೈಲಕ್ಕೂ ಗಟ್ಟಿದ್ದಿ, ಬೈಸ್ಕೊಳಕ್ಕೂ ಗಟ್ಟಿದ್ದಿ. ನಮ್ಗೆ ಯಾರ ಏನಾರ ಅಂದ್ರಂದ್ರ ನಮ್ಗಂತೂ ತಡ್ಕೊಳ್ಳೋದಾಗಲ್ವ ಯವ್ವ.
ಅಯ್ಯೋ ಬಿಡು, ಅದೆಲ್ಲ ಏನು ದೊಡ್ಡ ಆಗೋದು. ಅತ್ತಿಗೆ ಏನು ಕೆಲಸ? ಯಾವಾಗೂ ಬೈಯೋದ್ರಾಗೆ ಇರ್ತಾಳೆ, ಹಾಗೆ ಬೈಕೋತಿರ್ತಾಳೆ. ಅದಕ್ಕೆ ನಾನು ಹಂಗೆ ಕಾಡ್ತಿರ್ತೀನಿ ಆಕಿಗೆ ಹಂಗೆ. ತಲೆ ನೋಯಿಸ್ಬೇಕು ಆಕಿಗೆ ಒಟ್ನ.
ಆತ ಆತ ಹೇಳವ, ಏನಾರ ಮಾಡು. ಈಗ ನಾ ಚಾ ಮಾಡ್ಕೊಡ್ತೀನಂತ. ಅತ್ತಿಗಿಟ್ಟು ಶರ್ಬತ್ ಮಾಡಕ್ ಒಂದೀಟ ಏಲಕ್ಕಿ ಕುಟ್ಟ ಒಂಜರ. ಅಲ್ಲಿ ಏಲಕ್ಕಿ ಯಾವ ನೋಡು ಡಬ್ಬ್ಯಾಗ ತೊಗೊಂಡು ಏಲಕ್ಕಿ ಕುಟ್ಟು ನಾ ಚಾ ಇಟ್ಟು ಮಾಡ್ಕೊಟ್ಟು ಬರ್ತೀನಿ ಅತ್ತಿ.
ಹ್ಞೂ ಆಯ್ತು ಅಕ್ಕ, ನನಗೊಂದು ಕಪ್ ಕೊಡವಾ ಚಾ. ನನಗೂ ಅತ್ತಿ ಜೋಡಿ ಮಾತಾಡಿ ಮಾತಾಡಿ ತಲೆ ನೋಯ್ಲತ್ತದ ನನಗೂ. ನಾನು ಒಂಜರ ಚಾ ಕುಡಿತೀನಿ.
ನೋಡು, ಇಷ್ಟೊತ್ತನ ಅತ್ತಿಗೆ ಬೈದಿಲ್ಲ, ತಲೆ ನೋಸ್ತೀನಿ ತಲೆ ನೋಸ್ತೀನಿ ಅಂತ ಹೇಳಿ. ನೀನೇ ತಲೆ ನಿನ್ಗೆ ತಲೆ ನೋಲತ್ತದ. ಅದಕ್ಕೆ ಹೇಳೋದು ಸುಮ್ಮ ಜಗಳ ಆಡಕ್ ಹೋಗ್ಬಾರ್ದು ಅಂತ ಹೇಳಿ.
ಆಯ್ತು ಆಯ್ತು ಹೇಳುವ ಯವ್ವ ಯವ್ವ. ಇನ್ನೊಂತ ಸಾಧು ಮನುಷ್ಯಗಿನ ಎಲ್ಲಿ ನೋಡಿಲ್ ತಗೋ. ಆಯ್ತು ತಗೋ, ಇನ್ನು ಮುಂದೆ ನಾ ಏನು ಕಾಡಲ್ಲ, ಅತ್ತಿಗೇನು ಕಾಡಲ್ಲ ತಗೋ, ಆಯ್ತಾ? ಹ್ಞೂ.
ಆತ್ ಹೇಳಿ, ನಿನಗೊಂದು ಕಪ್ ಅತ್ತಿಗೆ ಒಂದು ಕಪ್ ಚಾ ಮಾಡ್ಕೊಡ್ತೀನಿ ಅಂತ. ಉಳಿದವರಿಗೆಲ್ಲ ಶರ್ಬತ್ ಮಾಡ ಮತ್ತೆ ಜರ ಏಲಕ್ಕಿ ಕುಟ್ಟಿ ಬಿಡು. ಹಾ.
ಯಾರೋ ಯಾರೋ ಗೀಚಿ ಹೋದ ಹಾಳು ಹಣೆಯ ಬರಹ, ನಮ್ಮ ಅತ್ತಿ ಕೈಲಿ ನಾನು ಸಿಕ್ಕಾಕೊಂಡೆ, ಏನು ಮಾಡಲಿ ಅಂತ ತಿಳಿವಲ್ದು. ಛೇ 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 ಛೇ, ಎಂತ ಹಾಡು ಹಾಡತ್ತಿ ನೋಡು. ಇವತ್ತು ದೊಡ್ಡಪ್ಪ ದೊಡ್ಡವ ಬರ್ತಾರ, ಚಂದ ಖುಷಿ ಖುಷಿಯಾಗಿ ಹಾಡಾಡ್ಬೇಕು. ಅವ್ರ ಮುಂದೆ ಖುಷಿ ಖುಷಿಯಾಗಿರ್ಬೇಕು. ನಮ್ಮ ಅತ್ತಿದೇನು ಹಾಗೆ ಇರ್ತದೆ ಯಾವತ್ತು. ನೋಡಿದ್ರಲ್ಲ, ನಿಮ್ಮ ಮನೆಗೂ ಇಂಥ ಹತ್ತಿದವ್ರು ಇದ್ರೆ ನೀವು ಟೆನ್ಷನ್ ಮಾಡ್ಕೋಬೇಡ್ರಿ. ನನ್ನಂಗೆ ಅವರಿಗೆ ಉಲ್ಟಾ ತಲೆನೋವು ತಂಬರ್ರಿ, ಅಂದ್ರೆ ಅವಾಗ ಸುಮ್ಮ ಆತಾರ ಅವ್ರು.